Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅತಿಥಿ ಉಪನ್ಯಾಸಕರ ಒಂದು ಆಯ್ಕೆ ಪ್ರಕ್ರಿಯೆ ಏನಿದೆ, ಅದಕ್ಕೆ ನಿಮಗೆ ಅಧಿಕೃತವಾದಂಥ ಒಂದು ಅಧಿಸೂಚನೆ ನಿಮಗೆ ಹೊರಡಿಸಿರುವಂಥದ್ದು. ಈ ಅಧಿಸೂಚನೆಯಲ್ಲಿ ಏನೇನಿದೆ ಮತ್ತು ಯಾವತ್ತು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕಾಗಿರುತ್ತೆ ಮತ್ತು ಯಾವತ್ತು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನ ಆಗಿರುತ್ತೆ, ಏನೇನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ನಮ್ಮ ವಿಡಿಯೋನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಕಾಲೇಜು ಶಿಕ್ಷಣ ಇಲಾಖೆಯವರು, ಕರ್ನಾಟಕ ಸರ್ಕಾರ ಏನಿದೆ, ಈ ಒಂದು ಕಾಲೇಜು ಶಿಕ್ಷಣ ಇಲಾಖೆ ಕಡೆಯಿಂದ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಲ್ಲಿ ನಿಮಗೆ ಅತಿಥಿ ಉಪನ್ಯಾಸಕರ ಒಂದು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಬಗೆಯಲ್ಲಿ ನಿಮಗೆ ಒಂದು ಆನ್ಲೈನ್ ಪ್ರಕ್ರಿಯೆ ಏನಿದೆ, ಈ ಒಂದು ಆನ್ಲೈನ್ ಪ್ರಕ್ರಿಯೆ ಮೂಲಕ ನಿಮಗೆ ಈ ಒಂದು ನೇಮಕಾತಿಯನ್ನು ಹೊರಡಿಸಿರುವಂಥದ್ದು. ಇದರಲ್ಲಿ ನಿಮಗೆ ಒಂದಷ್ಟು ತಾತ್ಕಾಲಿಕ ವೇಳಾಪಟ್ಟಿ ಇರುವಂಥದ್ದು ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ ಆನ್ಲೈನ್ ಮೂಲಕ ನೀವೇನಾದ್ರು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಅದು ಪ್ರಾರಂಭದ ದಿನಾಂಕ ಬಂದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏನಿದೆ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ಕೋಬೋದು. ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ನೀವು ಅರ್ಜಿನ ಸಲ್ಲಿಸೋದಕ್ಕೆ ಪ್ರಾರಂಭದ ದಿನಾಂಕ ಆಗಿರುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆಯ ದಿನಾಂಕ ಬಂದು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರುವಂಥದ್ದು. ಸೊ ನೋಡಿಕೊಂಡು ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ. ನಿಮಗೆ ಅರ್ಜಿ ಸಲ್ಲಿಸಾದ್ಮೇಲೆ ನಿಮಗೆ ತಾತ್ಕಾಲಿಕವಾಗಿ ಒಂದು ಮೆರಿಟ್ ಪಟ್ಟಿಯನ್ನು ಪ್ರಕಟಿಸುವಂಥ ದಿನಾಂಕ ಬಂದು ನಿಮಗೆ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮಗೆ ಒಂದು ಮೆರಿಟ್ ಪಟ್ಟಿನ ಹೊರಡಿಸಿರುವಂಥದ್ದು. ನೀವು ಅರ್ಜಿ ಸಲ್ಲಿಸಿದ ಮೇಲೆ ನೀವು ಅರ್ಜಿಗಳಲ್ಲಿ ಏನಾದ್ರು ತಪ್ಪಿತ್ತು ಅಂತಂದಾಗ ಆ ತಪ್ಪನ್ನು ಎಡಿಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಒಂಬತ್ತರಿಂದ ಹತ್ತನೇ ಸೆಪ್ಟೆಂಬರ್ ಏನಿದೆ, ಒಂಬತ್ತು ಮತ್ತು ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ನೀವು ಹಾಕಿರುವಂಥ ಅರ್ಜಿಗಳಲ್ಲಿ ಏನೋ ಸಣ್ಣ ಪುಟ್ಟ ತಪ್ಪುಗಳು, ಹೆಸರು ಏನಾದ್ರು ತಪ್ಪಿತ್ತು, ಎಡಿಟ್ ಮಾಡ್ಕೋಬೇಕು ಅಂತಂದರೆ ನಿಮಗೆ ಒಂಬತ್ತು ಹತ್ತು ನಿಮಗೆ ಈ ಒಂದು ಲಾಗಿನ್ ಓಪನ್ ಇರುತ್ತೆ. ಅದಾದಮೇಲೆ ನಿಮಗೆ ಕಾರ್ಯಭಾರವನ್ನು ಒಂದು ಪ್ರಕಟಿಸುವಂಥ ದಿನಾಂಕ ಬಂದು ಹನ್ನೊಂದು ಸೆಪ್ಟೆಂಬರ್ ಆಗಿರುವಂಥದ್ದು. ನಿಮಗೆ ಮೆರಿಟ್ ಪಟ್ಟಿ ಅನ್ವಯ ನಿಮಗೆ ಕಾಲೇಜು ಆಯ್ಕೆಗಳಲ್ಲಿ ಕೌನ್ಸಿಲಿಂಗ್ ನಡಿ ಯಾವಾಗ ನಡೆಯುತ್ತೆ ಅಂದರೆ ಕೌನ್ಸಿಲಿಂಗ್ ಎಲ್ಲ ನಿಮಗೆ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಕೌನ್ಸಿಲಿಂಗ್ ಆಗ್ತಾ ಇರುವಂಥದ್ದು. ಇದಿಷ್ಟು ನಿಮಗೆ ಡೇಟ್ಸ್ಗಳು, ಮೇನ್ ಮೇನ್ ಡೇಟ್ಸ್ಗಳಾಗಿರುತ್ತೆ. ಸೊ ಈ ಡೇಟ್ಸ್ಗಳನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಆನ್ಲೈನ್ ಮೂಲಕ ನೀವೇನಾದ್ರು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಿಮಗೆ D C E dot Karnataka dot G O V dot in ಅಂತ ಏನಿದೆ, ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮಗೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ಕೋಬೋದು. ಇಲ್ಲಿ ನಿಮಗೆ ವಿದ್ಯಾರ್ಥಿಯಲ್ಲಿ ನಿಮ್ಗೆ ನೋಡ್ಕೋಬೋದು, ಅಭ್ಯರ್ಥಿ ಎರಡು ವರ್ಷಗಳ ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿರುವಂಥ ಒಂದು ಒಟ್ಟು ಶೇಕಡಾವಾರು ಅಂಕಗಳ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಮಾತ್ರ ಗಣನೆಗೆ ತಗೋತಾರೆ. ಒಂದು ಎಕ್ಸಾಂಪಲಲ್ಲೂ ಕೊಟ್ಟಿದ್ದಾರೆ ನೋಡ್ಕೊಬಿಡಿ. ಉದಾಹರಣೆಗೆ ನಿಮಗೆ ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಅರವತ್ತರಷ್ಟು ಅಂಕ ಪಡೆದಿದ್ದಲ್ಲಿ ಅದರ ಶೇಕಡ ಇಪ್ಪತ್ತೈದರಷ್ಟು ಭಾಗ ಅಂದರೆ ನಿಮಗೆ ಹದಿನೈದು ಪರ್ಸೆಂಟ್, ಅಂದರೆ ಅರವತ್ತು ಅಂಕ ಪಡ್ಕೊಂಡಿದ್ರೆ ನೀವು ಹದಿನೈದು ಅಂಕಗಳು ನಿಮಗೆ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಕೊಬೋದು. ಸೊ ನಿಮಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಜಾಬ್ಗೆ ಆಗ್ತಿದ್ರೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.